ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಜನವರಿ ಒಂದನೇ ತಾರೀಕಿಂದ ನಿಮ್ಮ ಗ್ಯಾಸ್ ಬೆಲೆ ಏನಿದೆ ಐನೂರು ರೂಪಾಯಿ ಮಾತ್ರ ಆಗತ್ತೆ ಪ್ರತಿಯೊಬ್ಬರಿಗೂ ಕೂಡ. ಹಾಗೆ ನೀವು ಈ ಸಬ್ಸಿಡಿಯನ್ನ ಮಾಡಿಸ್ಕೋಬೇಕಾಗತ್ತೆ. ಸಬ್ಸಿಡಿಯನ್ನ ಹೇಗೆ ಮಾಡಿಸ್ಕೋಬೇಕು, ಎಲ್ಲಿ ಹೋಗಿ ಮಾಡಿಸ್ಕೋಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನೀವು ನೋಡಿರ್ಬೋದು. ಸೊ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ರೀಲ್ಸ್ ಮುಖಾಂತರವಾಗಿ ನಿಮ್ಮ gascylinder ಬೆಲೆ ಐನೂರು ರೂಪಾಯಿ ಆಗತ್ತೆ ಅಂತ ಹೇಳ್ಬಿಟ್ಟು ಸೊ ಎಲ್ಲಾ ಕಡೆಯಲ್ಲೂ ಇದೊಂದು ನ್ಯೂಸ್ ಓಡಾಡ್ತಾನೆ ಇದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಹೋಗ್ಬಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿಗೆ ಹೋಗ್ಬಿಟ್ಟು ಅವರು ಆಧಾರ್ ಕಾರ್ಡ್ ನ ಅಂದ್ರೆ ಇ ಕೆ ವೈ ಸಿ ನ ಮಾಡಿಸ್ತಾ ಇದ್ದಾರೆ, ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಿಂದ ಸಾಕಷ್ಟು ಜನ ಎಲ್ಲರಿಗೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ಜನವರಿ ಒಂದನೇ ತಾರೀಕಿಂದ ಐನೂರು ರೂಪಾಯಿ ಆಗತ್ತೆ ಗ್ಯಾಸ್ ಬಿಲ್. ನಾವೀಗ ಆರ್ನೂರು ರೂಪಾಯಿ ಕೊಟ್ಟು ಕೆಲವರು ಗ್ಯಾಸ್ ನ ಪರ್ಚೇಸ್ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಒಂಬೈನೂರು ರೂಪಾಯಿ ಕೊಟ್ಟು ಗ್ಯಾಸ್ ನ ತಗೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಗ್ಯಾಸ್ ನ ಬೆಲೆ ಜನವರಿ ಒಂದನೇ ತಾರೀಕಿಂದ ಐನೂರು ರೂಪಾಯಿ ಆಗತ್ತಂದ್ರೆ ಯಾರು ಕೂಡ ಬೇಡ ಅಂತೀವಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ಗ್ಯಾಸ್ ಏಜೆನ್ಸಿಗೆ, ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿ ಇದೆ ಅಲ್ಲಿಗೆ ಹೋಗ್ಬಿಟ್ಟು ಇ ಕೆ ವೈ ಸಿ ನ ಅಂದ್ರೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇದು ಎಷ್ಟು ನಿಜ, ಏನ್ ಮಾಡಿಸ್ಕೊಂಡ್ರೆ ನಿಮ್ಗೆ ಪ್ರತಿ ತಿಂಗಳು ಅಂದ್ರೆ ಜನವರಿ ಒಂದನೇ ತಾರೀಕಿಂದ ನಿಮ್ಮ gascylinder ಬೆಲೆ ಐನೂರು ರೂಪಾಯಿ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹೇಗೆ ನೀವು ಸಬ್ಸಿಡಿಯನ್ನ ಮಾಡಿಸ್ಕೋಬೇಕು, ಯಾವ ರೀತಿ ನೀವು ಸಬ್ಸಿಡಿಯನ್ನ ಮಾಡಿಸ್ಕೊಂಡ್ರೆ ನಿಮ್ಗೆ ಐನೂರು ರೂಪಾಯಿ ಗ್ಯಾಸ್ ನ ಬೆಲೆ ಸಿಗತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಪ್ರತಿಯೊಬ್ರು ಗ್ಯಾಸ್ ನ ಯೂಸ್ ಮಾಡೋದ್ರಿಂದ ಈ ವಿಷಯ ಅನ್ನೋದು ಎಲ್ಲರಿಗೂ ಕೂಡ ತಲುಪೋ ಹಾಗೆ ಶೇರ್ ಮಾಡ್ಬೇಕು. ಯಾಕೆ ಅಂದ್ರೆ ಇದರಿಂದ ತುಂಬಾ ಜನ ನೀವು ನೋಡ್ಬೋದು ಗ್ಯಾಸ್ ಏಜೆನ್ಸಿಗೆ ಹೋಗ್ಬಿಟ್ಟು ಇ ಕೆ ವೈ ಸಿ ನ ಮಾಡಿಸ್ಕೊಂತಾ ಇದ್ದಾರೆ. ಅದರ ಜೊತೆಗೆ ಎಲ್ಲರಿಗೂ ಕೂಡ ಫೋನ್ ಮಾಡಿ, ಸೊ ನಿಮ್ಮ ರಿಲೇಷನ್ಸ್ ಆಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಎಲ್ಲರೂ ಕೂಡ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ, ನಾವು ಹೋಗಿ ಇ ಕೆ ವೈ ಸಿ ನ ಮಾಡಿಸ್ಕೊಂಡ್ವಿ, ನಮ್ಗೆ ಜನವರಿ ತಿಂಗಳಿಂದ ಸೊ ನಮ್ಮ ಗ್ಯಾಸ್ ಬೆಲೆ ಬಂದ್ಬಿಟ್ಟು ಐನೂರು ರೂಪಾಯಿ ಆಗತ್ತೆ, ಸೊ ನೀವು ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ದಾರೆ. ಹಾಗಾಗಿ ಸೊ ಎಲ್ಲರಿಗೂ ತಲುಪುವ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಈಗ ವಿಷಯಕ್ಕೆ ಬರೋದಾದ್ರೆ ಸ್ನೇಹಿತರೆ, ಸೊ ಈಗ ನೀವು ನೋಡ್ಬೋದು, ಈಗ ಮುಂಚೆ ಗ್ಯಾಸ್ ಬೆಲೆ ಜಾಸ್ತಿ ಇತ್ತು, ಈಗ ರೀಸೆಂಟ್ ಆಗಿ ಗ್ಯಾಸ್ ನ ಬೆಲೆಯನ್ನ ಕಮ್ಮಿ ಮಾಡಿ ಒಂಬೈನೂರು ರೂಪಾಯಿಗೆ ಗ್ಯಾಸ್ ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗ ಎಲ್ಲರೂ ಒಂಬೈನೂರು ರೂಪಾಯಿ ಕೊಟ್ಟು ನಾವು ನೀವೆಲ್ಲರೂ ಕೂಡ ಗ್ಯಾಸ್ ಅನ್ನ ಪರ್ಚೇಸ್ ಮಾಡ್ತಿದೀವಿ ಪ್ರತಿ ತಿಂಗಳು. ಸೊ ಈ ಗ್ಯಾಸ್ ನ ಪರ್ಚೇಸ್ ಮಾಡ್ತಿರೋದ್ರಿಂದ ಈಗ ಏನಾಗಿದೆ, ಒಂದು ಫೇಕ್ ನ್ಯೂಸ್ ಹೊರಗಡೆ ಓಡಾಡ್ತಾ ಇದೆ. ಅಂದ್ರೆ ನಿಮ್ಮ ಗ್ಯಾಸ್ ನ ಬೆಲೆ ಬಂದ್ಬಿಟ್ಟು ಜನವರಿ ಒಂದನೇ ತಾರೀಕಿಂದ ಐನೂರು ರೂಪಾಯಿ ಆಗತ್ತೆ, ಸೊ ನೀವು ಐನೂರು ರೂಪಾಯಿ ಕೊಟ್ಟು ಗ್ಯಾಸ್ ನ ಪರ್ಚೇಸ್ ಮಾಡ್ಬೋದು, ಒಂಬೈನೂರು ರೂಪಾಯಿಯಿಂದ ಐನೂರು ರೂಪಾಯಿಗೆ ಬರುತ್ತೆ ಅಂದ್ರೆ ಎಲ್ಲರಿಗೂ ಕೂಡ ಒಂದು ಖುಷಿಯಾಗಿರುವಂತ ವಿಚಾರ. ಯಾಕಂದ್ರೆ ನಾನ್ನೂರು ರೂಪಾಯಿ ಕಮ್ಮಿ ಆಗತ್ತೆ. ಸೊ ಆ ನಾನ್ನೂರು ರೂಪಾಯಿನ ಬೇರೆ ಯಾವ್ದಕ್ಕಾದ್ರು ಖರ್ಚಿಗೆ ಹಾಕೊಳ್ಬಹುದು ಅನ್ನೋದು ಎಲ್ಲರಿಗೂ ಕೂಡ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿಗಳೇನಿದೆ ಅದಕ್ಕೆ ಸಾಕಷ್ಟು ಜನ ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ನಿಮ್ಮ ಆಧಾರ್ ಕಾರ್ಡ್ ನ ತೆಗೆದುಕೊಂಡೋಗಿ, ಅಂದ್ರೆ ಯಾರ ಹೆಸರಲ್ಲಿ ಗ್ಯಾಸ್ ಪರ್ಚೇಸ್ ಮಾಡಿರ್ತೀರಾ ಅವ್ರದ್ದು ಆಧಾರ್ ಕಾರ್ಡ್ ನ ತಗೊಂಡೋಗಿ ಈ ಕೆ ವೈ ಸಿ ಮಾಡಿಸ್ತಾ ಇದ್ದಾರೆ, ಅಂದ್ರೆ ಆಧಾರ್ ಕಾರ್ಡ್ ನ ಲಿಂಕ್ ನ ಮಾಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲೊಂದು ವಿಷಯ ಏನಂದ್ರೆ ಸ್ನೇಹಿತರೆ, ಸೊ ಇದು ಎಲ್ಲರಿಗೂ ಕೂಡ ಸಬ್ಸಿಡಿ ಸಿಗೋದಿಲ್ಲ. ಈಗ ನೀವು L P G gas use ಮಾಡ್ತಾ ಇರ್ಬೋದು, ಸಾಕಷ್ಟು ಗ್ಯಾಸ್ ಏಜೆನ್ಸಿಗಳಿದೆ. ನೀವು ನೋಡ್ಬೋದು ಬೆಂಗಳೂರಲ್ಲಿ ಹೋದ್ರೆ ಸಾಕಷ್ಟು ಗ್ಯಾಸ್ ಏಜೆನ್ಸಿಗಳಿದೆ. ಅದ್ರಲ್ಲೂ ಈಗ ಹಳ್ಳಿ ಸೈಡ್ ಹೋದ್ರೆ ಸೊ ಅಲ್ಲಿ ನಿಮ್ಗೆ ಗ್ಯಾಸ್ ಏಜೆನ್ಸಿ ಅಂತ ಹೇಳ್ಬಿಟ್ಟು ಈಗ ಹಳ್ಳಿಗಳಲ್ಲೇ ಒಂದು ಗ್ರಾಮದಲ್ಲೇ ಇರೋಲ್ಲ ಈ ಗ್ಯಾಸ್ ಏಜೆನ್ಸಿ ಅನ್ಸೋದು, ಒಂದು ತಾಲೂಕಲ್ಲಿ ಇರುತ್ತೆ. ಆ ತಾಲೂಕ್ ಆಫ್ ಎಲ್ಲಿ ಗ್ಯಾಸ್ ಏಜೆನ್ಸಿ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿ ನ ಮಾಡಿಸ್ಬೇಕಾಗತ್ತೆ, ಅಂದ್ರೆ ಆಧಾರ್ ಕಾರ್ಡ್ ನ ಲಿಂಕ್ ನ ಮಾಡಿಸ್ಬೇಕಾಗತ್ತೆ. ಹಳ್ಳಿಗಳ ಕಡೆ ಎಲ್ಲ ಒಂದೊಂದು ಗ್ರಾಮದಲ್ಲಿ ಗ್ಯಾಸ್ ಏಜೆನ್ಸಿ ಇರಲ್ಲ. ಈಗ ದೊಡ್ಡ ದೊಡ್ಡ ಸಿಟಿಗಳಲ್ಲಾದ್ರೆ ಅಲ್ಲಲ್ಲೇ ಒಂದು ಸಾವಿರಾರು ಗ್ಯಾಸ್ ಏಜೆನ್ಸಿಗಳಿರುತ್ತೆ, ಜೊತೆಗೆ ನೀವು ತಗೊಂತಿರುವಂತ ಏಜೆನ್ಸಿ ಕೂಡ ಅಲ್ಲೇ ಹತ್ರ ಇರುತ್ತೆ. ಬಟ್ ಹಳ್ಳಿಗಳಲ್ಲೇ ಆ ತರ ಇರಲ್ಲ. ಸೊ ನೀವು ಗ್ಯಾಸ್ ಏಜೆನ್ಸಿ ಇರುತ್ತೆ, ತಾಲೂಕಲ್ಲಿ ಇರುತ್ತೆ, ಈಗ ನೋಡ್ಬೋದು ಹೋಬಳಿಯಲ್ಲಿ ಇರುತ್ತೆ, ಈ ತರದಲ್ಲಿ ಮಾತ್ರ ಇರುತ್ತೆ. ಅಲ್ಲಿಗೆ ಹೋಗಿ ಸಾಕಷ್ಟು ಜನರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ಕೆ ವೈ ಸಿ ನ ಅಪ್ಡೇಟ್ ಮಾಡಿಸ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಜನವರಿ ತಿಂಗಳಿಂದ ಐನೂರು ರೂಪಾಯಿ ಬರುತ್ತೆ, ಒಂಬೈನೂರು ರೂಪಾಯಿ ನಾವು ಕೊಡೋದ್ ಬೇಡ, ನಾ ಐನೂರು ರೂಪಾಯಿನೇ ಕೊಟ್ರೆ ಸಾಕು ಅಂತ. ಬಟ್ ಇಲ್ಲಿ ಒಂದು ರಾಂಗ್ ಇನ್ಫಾರ್ಮೇಶನ್ ಆಗಿದೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಇದು ನಿಮ್ಗೆ ಐನೂರು ರೂಪಾಯಿ ಸಿಗೋದಿಲ್ಲ. ನೀವು ನೋಡ್ತಾ ಇರ್ಬೋದು ಈಗಾಗ್ಲೇನೆ ಯಾರೆಲ್ಲ ಗ್ಯಾಸ್ ಅನ್ನ ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆ ಅಂತ ಹೇಳ್ಬಿಟ್ಟು ಆ ಯೋಜನೆಯಲ್ಲಿ ಗ್ಯಾಸ್ ಅನ್ನ ಯಾರೆಲ್ಲ ತಗೊಂಡಿರ್ತಾರೋ, ಅಂದ್ರೆ ಈಗ ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆ ಅಂತ ಹೇಳ್ಬಿಟ್ಟು ಅವರಿಗೆ ಒಂದಿಷ್ಟು ಜನರಿಗೆ ಆ ಯೋಜನೆಯಿಂದ ಒಂದಿಷ್ಟು ಜನರಿಗೆ ಈಗ ಸಬ್ಸಿಡಿ ಮುಖಾಂತರವಾಗಿ ಗ್ಯಾಸ್ ಅನ್ನ ವಿತರಣೆಯನ್ನ ಮಾಡಿದ್ದಾರೆ. ಅವರಿಗೆಲ್ಲ ಈಗಾಗ್ಲೇನೆ ನೀವು ನೋಡ್ಬೋದು ಐನೂರು ರೂಪಾಯಿ ತರ, ಅಂದ್ರೆ ಆರ್ನೂರು ರೂಪಾಯಿ ತರ ಅವರಿಗೆ ಗ್ಯಾಸ್ ಸಿಗ್ತಾ ಇದೆ. ಅವರಿಗೆಲ್ಲ ಹೋಗ್ಬಿಟ್ಟು ಈ ಸಿಗುವಂತದ್ದು ಈಗ ಸಬ್ಸಿಡಿ. ಅವ್ರಂದ್ರೆ ಏನಂದ್ರೆ ಕೆಲವರು ಅವರ ರಿಲೇಷನ್ ಹೆಸರಲ್ಲೂ ಗ್ಯಾಸ್ ನ ಪರ್ಚೇಸ್ ಮಾಡಿರ್ತಾರೆ, ಅಥವಾ ಮನೆ ಯಜಮಾನ ಅಥವಾ ಯಜಮಾನಿ ಹೆಸರಲ್ಲಿ ಗ್ಯಾಸ್ ಅನ್ನ ತಗೊಂಡಿರ್ತಾರೆ. ಅವರು ಈಗ ಇರೋದಿಲ್ಲ, ಮರಣವನ್ನ ಹೊಂದಿರ್ತಾರೆ, ಅಂದ್ರೆ ಡೆತ್ ಆಗಿರ್ತಾರೆ. ಆದ್ರೂ ಕೂಡ ಅವ್ರ ಹೆಸರಲ್ಲೇನೆ ಈಗ ಅವರು ಪ್ರೆಸೆಂಟ್ ಆಗು ಕೂಡ ಗ್ಯಾಸ್ ಅನ್ನ ತಗೊಂತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಈಗ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ ಅವರ ಇ ಕೆ ವೈ ಸಿ ನ ಮಾಡಿಸುವಂತದ್ದು, ಅವರ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸುವಂತದ್ದು, ಅಂದ್ರೆ ಬಯೋಮೆಟ್ರಿಕ್ ಕೊಟ್ಟು, ಅಂದ್ರೆ ತಮ್ ಕೊಟ್ಟು ಅವರ ರೇಷನ್ ಕಾರ್ಡ್ಗೆ ಸೊ ಅವರ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸುವಂತ ಒಂದು ಪ್ರೊಸೀಜರ್ ನ ಮಾಡ್ತಾ ಇರುವಂತದ್ದು. ಅಂದ್ರೆ ಅವರೇ ತಗೊಂತಾ ಇದ್ದಾರಾ ಅಥವಾ ಈಗ ಕೆಲವೊಂದಿಷ್ಟು ಜನ ಡೆತ್ ಆಗಿರ್ತಾರೆ, ಅವ್ರ ಹೆಸರಲ್ಲೇ ಬೇರೆಯವರು ಮನೆಯವರು ಯೂಸ್ ಮಾಡ್ತಾ ಇದಾರ ಒಂದು ಕಾರಣಕ್ಕೋಸ್ಕರ ಈ ಕೆ ವೈ ಸಿ ನ ಮಾಡಿಸಿ ಅಂತ ಹೇಳಿರುವಂತದ್ದು. ಅದನ್ನ ಬಿಟ್ಟು ಬೇರೆಯವರು ಈಗ ನೋಡ್ಬೋದು ಎಲ್ ಪಿ ಜಿ ಗ್ಯಾಸ್ ಆಗಿರ್ಬೋದು, ಸಾಕಷ್ಟು ಗ್ಯಾಸ್ಗಳಿದೆ, H P C L gas ಇದೆ. ಈ ಗ್ಯಾಸ್ ಅವರೆಲ್ಲ ಹೋಗ್ಬಿಟ್ಟು ಏನ್ ಮಾಡ್ತಿದಾರೆ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಏಜೆನ್ಸಿಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ತಾ ಇದ್ದೀರಾ, ಅಂದ್ರೆ ಈ ಕೆ ವೈ ಸಿ ನ ಮಾಡಿಸ್ತಾ ಇದ್ದೀರಾ, ನಮ್ಗೆ ಜನವರಿ ತಿಂಗಳಿಂದ ಸೊ ಐನೂರು ರೂಪಾಯಿ ಆಗತ್ತೆ ನಮ್ ಗ್ಯಾಸ್ ಬೆಲೆ, ನಾವೀಗ ಸಬ್ಸಿಡಿಯನ್ನ ಮಾಡಿಸ್ ಬಂದ್ಬಿಟ್ಟಿದೀವಿ ಅಂತ ಹೇಳಿ ನೀವು ಡಿಸೈಡ್ ಮಾಡ್ಕೊಬಿಟ್ಟಿದ್ದೀರಾ. ಖಂಡಿತ ಇಲ್ಲ ಸ್ನೇಹಿತರೆ, ಯಾರೆಲ್ಲ ಈಗಾಗ್ಲೇನೆ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯಿಂದ ಗ್ಯಾಸ್ ಅನ್ನ ಪಡ್ಕೊಂಡಿದಾರೋ ಅವರಿಗೆಲ್ಲ ಮಾತ್ರ ಇಲ್ಲಿ ಐನೂರು ರೂಪಾಯಿ ಸಿಗುವಂತದ್ದು ಗ್ಯಾಸ್ ಬೆಲೆ, ಅವರು ಮಾತ್ರ ಹೋಗ್ಬಿಟ್ಟು ಈ ಕೆ ವೈ ಸಿಯನ್ನ ಮಾಡಿಸುವಂತದ್ದು. ಸೊ ಈ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಗೆ ನಾವು ಅರ್ಜಿಯನ್ನ ಹಾಕ್ಬೋದು ಅಂದ್ರೆ ಡೆಫಿನೆಟ್ಲಿ ಎಲ್ಲರೂ ಕೂಡ ಅರ್ಜಿಯನ್ನ ಹಾಕ್ಬೋದು. A P L ration card ಇರ್ಲಿ, B P L ration card ಆಗಿರ್ಲಿ, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಲಿ, ಇವರೆಲ್ಲರೂ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ಸೊ ನೀವು ಈವರೆಗೂ ಬೇರೆ ಯಾವುದೇ ರೀತಿಯಾಗಿರುವಂತಹ ಗ್ಯಾಸ್ ಅನ್ನ ಉಪಯೋಗಿಸಬಾರ್ದು. ಎಲ್ ಪಿ ಜಿ ಗ್ಯಾಸ್ ಆಗಿರ್ಬೋದು, ಎಚ್ ಪಿ ಗ್ಯಾಸ್ ಯಾವುದನ್ನು ಕೂಡ ಉಪಯೋಗಿಸಬಾರ್ದು. ಮೊದಲ ಬಾರಿಗೆ ನೀವು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯ ಗ್ಯಾಸ್ ಅನ್ನೇ ಯೂಸ್ ಮಾಡಿರ್ಬೇಕು, ಅಂದ್ರೆ ಯೂಸ್ ಮಾಡ್ಬೇಕಾಗತ್ತೆ. ಆ ಗ್ಯಾಸ್ ಅನ್ನ ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ರೆ ಅಂತವರಿಗೆ ಮಾತ್ರ ಈ ಯೋಜನೆಯ ಬೆನಿಫಿಟ್ ಸಿಗುವಂತದ್ದು. ನೀವು ಕೂಡ ಅರ್ಜಿಯನ್ನ ಹಾಕಿ ಸೊ ನಿಮಗೂ ಕೂಡ ಐನೂರು ರೂಪಾಯಿಗೆ ಗ್ಯಾಸು ಸಿಗತ್ತೆ ಸ್ನೇಹಿತರೆ. ಸೊ ಅಲ್ಲಿವರೆಗೂ ಸಿಗೋದಿಲ್ಲ ಅಂದ್ರೆ ನೀವು ಗ್ಯಾಸೇ ಯೂಸ್ ಮಾಡಿರ್ಬಾರ್ದು. ಗ್ಯಾಸ್ ಯೂಸ್ ಮಾಡ್ಬೇಕಂದ್ರೆ ಮೊದಲನೆಗೆ ಬಾರಿಗೆನೆ ಪ್ರಧಾನ ಮಂತ್ರಿ ಉಜ್ವಲ್ ಯೋಜನೆಯ ಗ್ಯಾಸ್ ಅನ್ನೇ ಯೂಸ್ ಮಾಡ್ಬೇಕು. ಈ ಯೋಜನೆ ಅಡಿಯಲ್ಲೇ ನೀವು ಗ್ಯಾಸ್ ಅನ್ನ ಪರ್ಚೇಸ್ ಮಾಡಿದ್ರೆ ಸೊ ಇದುವರೆಗೂ ನಿಮ್ಮ ಹೆಸರಲ್ಲಿ ಗ್ಯಾಸ್ ಅನ್ನು ಕೂಡ ಪರ್ಚೇಸ್ ಮಾಡಿರ್ಬಾರ್ದು, ಅಂತವರಿಗೆ ಮಾತ್ರ ಯೋಜನೆ ಅರ್ಜಿ ಸಿಗುವಂತದ್ದು. ಜೊತೆಗೆ ಮೊದಲ ಬಾರಿಗೆ ಗ್ಯಾಸ್ ಅನ್ನ ಪಡ್ಕೊಂಡಿರ್ಬೇಕು ಸ್ನೇಹಿತರೆ, ಅಂತವರಿಗೆ ಮಾತ್ರ. ಸೊ ನಿಮ್ಗೆ ರಾಂಗ್ ಇನ್ಫಾರ್ಮೇಶನ್ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ಹೋಗಿ ಈ ಕೆ ವೈ ಸಿನ ಮಾಡಿಸಿ ಅಂತ ಹೇಳಿ ನಿಮ್ಮೂರಲ್ಲಿರುವ ಏಜೆನ್ಸಿ ಇಲ್ಲಾಂದ್ರೆ ಬೇರೆ ಊರಿಗೆ ಹೋಗಿ ಏಜೆನ್ಸಿಯಲ್ಲಿ ಹೋಗಿ ಮಾಡಿಸ್ಕೊಂತಾ ಇದ್ದೀರಾ. ಸೊ ಇದನ್ನ ನೀವು ಅರ್ಜಿಯನ್ನ ಏನಾದ್ರು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತವ್ರು, ನಾವ್ ಯಾವ್ದು ಗ್ಯಾಸೇ ಯೂಸ್ ಮಾಡಿಲ್ಲ ಇದುವರೆಗೂ ಅನ್ನೋರಾದ್ರೆ ಇದಕ್ಕೆ ಮಹಿಳೆಯರು ಮಾತ್ರ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಸೊ ಅವ್ರು ಏನಾದ್ರು ಇದುವರೆಗೂ ನಾವು ಅರ್ಜಿಯನ್ನ ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಊರಲ್ಲಿರುವಂತಹ ಸೈಬರ್ ಸೆಂಟರ್ಗಳಿಗೋ ಅಥವಾ ಬ್ಯಾಂಗ್ಳೂರ್ ಒನ್ನೋ ಕರ್ನಾಟಕ ಒನ್ನಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಈ ಸಬ್ಸಿಡಿಯಲ್ಲಿ ನೀವು ಅರ್ಜಿ ಅರ್ಜಿಯನ್ನ ಹಾಕ್ಬಿಟ್ಟು ನೀವು ಗ್ಯಾಸ್ ಅನ್ನ ತಗೊಂಡ್ಬೋದು. ಆದ್ರೆ ಇದುವರೆಗೂ ನೀವು ಗ್ಯಾಸೇ ಯೂಸ್ ಮಾಡಿರ್ಬಾರ್ದು. ಮೊದಲನೇ ಬಾರಿಗೆ ಇದೇ ಗ್ಯಾಸ್ ನ ಯೂಸ್ ಮಾಡುವಂತದ್ದು ಸ್ನೇಹಿತರೆ. ಸೊ ಇದೊಂದು ಫೇಕ್ ನ್ಯೂಸ್. ಅಂದ್ರೆ ಈಗ ನೋಡ್ಬೋದು ನೀವು ರೀಲ್ಸ್ ಗಳಲ್ಲಿ, ಇನ್ಸ್ಟಾಗ್ರಾಮ್ ರೀಲ್ಸ್ ಗಳಲ್ಲಿ ಕೆಲವೊಂದಿಷ್ಟು ಜನ ಅಂದ್ರೆ ಈ ತರ ಒಂದು ರಾಂಗ್ ಇನ್ಫಾರ್ಮೇಶನ್ ನ ಕೊಟ್ಟಿದ್ದಾರೆ. ಈ ರಾಂಗ್ ಇನ್ಫಾರ್ಮೇಶನ್ ಇಂದ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಹತ್ರದಲ್ಲಿರುವಂತಹ ಗ್ಯಾಸ್ ಏಜೆನ್ಸಿಗೆ ಹೋಗಿ ಈ ಕೆ ವೈ ಸಿ ಮಾಡಿಸ್ಕೊಳ್ಳುವಂಥದ್ದು ಗೊಂದಲವನ್ನ ಮಾಡ್ಕೊಂಡು ಸೊ ಜನವರಿ ತಿಂಗಳಿಂದ ನಮಗೂ ಕೂಡ ಐನೂರು ರೂಪಾಯಿ ಬರುತ್ತೆ ಅಂತ ಹೇಳಿ ಒಂದು ತಪ್ಪು ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಈಗಾಗ್ಲೇ ನೀವು ನೋಡ್ಬೋದು ಇದ್ರ ಬಗ್ಗೆ ಒಂದು ಆಲ್ರೆಡಿ ನ್ಯೂಸ್ ಕೂಡ ಕೊಟ್ಟಿದ್ದಾರೆ, ಇದು ಇಲ್ಲ ಎಲ್ಲರೂ ಕೂಡ ಮಾಡಿಸ್ಕೊಳ್ಳುವಂಥದ್ದಲ್ಲ. ಸೊ ಇದನ್ನ ನಾವು ಹೇಳಿರುವಂತದ್ದು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಿಂದ ಯಾರೆಲ್ಲ ಗ್ಯಾಸ್ ನ ತಗೊಂಡಿದ್ದಾರೆ ಸಬ್ಸಿಡಿ ಮುಖಾಂತರ ಅವರು ಮಾತ್ರನೇ ಹೋಗಿ ಈ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಸರ್ಕಾರ ಅಪ್ಡೇಟ್ ಕೊಟ್ಟರು ಕೂಡ ತುಂಬಾ ಜನ ಮಾಡ್ಕೊಂಡಿದ್ದಾರೆ. ಹಾಗೇನೆ ನೋಡ್ಬೋದು, ಸೊ ಕೆಲವೊಂದಿಷ್ಟು ಜನ ಅವರು ಹೋಗಿ ಮಾಡಿಸ್ಕೊಂಡು ಸೊ ಅವರ ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಗಳಿಗೂ ಕೂಡ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ, ಹೋಗಿ ಮಾಡಿಸ್ಕೊಳ್ಳಿ, ನಿಮ್ಗೂ ಕೂಡ ಜನವರಿಯಿಂದ ಐನೂರು ರೂಪಾಯಿಗೆ ಗ್ಯಾಸ್ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇಲ್ಲ ಸ್ನೇಹಿತರೆ, ಇದು ಇರುವಂತದ್ದು ಈ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಗ್ಯಾಸ್ ಅನ್ನ ಸಬ್ಸಿಡಿ ಮುಖಾಂತರ ಪಡ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ. ಸೊ ನೀವೆಲ್ಲ ಹೋಗಿ ಏನು ಮಾಡಿಸ್ಬೇಕಂತ ಇಲ್ಲ, ಹೋಗಿ ಮಾಡಿಸ್ಬಿಟ್ಟು ಈ ಕೆ ವಿ ಸಿನ ಮಾಡಿಸ್ಕೊಂಡು ಕೊನೆಗೆ ಹಣ ಬಂದಿಲ್ಲ ಅಂದ್ರೆ, ಅಂದ್ರೆ ನಿಮ್ಗೆ ಏನು ಐನೂರು ರೂಪಾಯಿ ಡಿಸ್ಕೌಂಟ್ ಆಗಿಲ್ಲ ಅಂದ್ರೆ ಖಂಡಿತ ಬೇಜಾರಾಗತ್ತೆ. ಇದೊಂದು ರಾಂಗ್ ಇನ್ಫಾರ್ಮೇಶನ್. ಸೊ ಯಾರೆಲ್ಲ ಈ ಯೋಜನೆ ಅಡಿಯಲ್ಲಿ ನೀವು ಗ್ಯಾಸ್ ಅನ್ನ ಖರೀದಿಯನ್ನ ಮಾಡಿರ್ತೀರೋ ಅವರಿಗೆ ಮಾತ್ರ ಬರುವಂತದ್ದು ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರೂ ಇದರಲ್ಲಿ ಗೊಂದಲ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಈ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರ ಮನೇಲೂ ಗ್ಯಾಸ್ ಇರೋದ್ರಿಂದ ಎಲ್ಲರೂ ಕೂಡ ಐನೂರು ರೂಪಾಯಿ ಆಗತ್ತೆ ಅಂದ್ರೆ ಎಲ್ಲರೂ ಕೂಡ ಒಂದು ಖುಷಿಯನ್ನ ಪಡುವಂತ ವಿಚಾರ. ಯಾಕಂದ್ರೆ ಒಂದ್ ನಾನ್ನೂರು ರೂಪಾಯಿ ಉಳಿದ್ರೆ ಬೇರೆ ಯಾವ್ದಕ್ಕಾದ್ರು ಖರ್ಚಿಗಾಗತ್ತೆ ಅಂತ ಎಲ್ಲ ಯೋಚನೆ ಮಾಡಿರ್ತೀರಾ. ಖಂಡಿತ ಇಲ್ಲ, ಇದು ಎಲ್ಲರಿಗೂ ಸಿಗೋದಿಲ್ಲ. ಸೊ ಈ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಗ್ಯಾಸ್ ಪಡ್ಕೊಂಡಿರ್ತಾರೆ ಅವರಿಗೆ ಮಾತ್ರ ಸಿಗುವಂತದ್ದು. ದಯವಿಟ್ಟು ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಅವರಿಗೆ, ಅವರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ವಿಷಯ ಗೊತ್ತಾಗ್ಲಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಪ್ರತಿ ಸರಿ ಹೇಳುವಾಗೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.